Hi friends, welcome to V three Vlogs and Recipes. Friends, ಇವತ್ತು ನಾನು ನಿಮಗೆ ಒಂದು ಪ್ರವಾಸಿ ತಾಣನ ತೋರಿಸ್ತಾ ಇದ್ದೀನಿ. ಅದುವೇ ಮುರುಡೇಶ್ವರದ ಬೀಚ್ ಅಂತ ಹೇಳ್ತೀವಲ್ಲ ನಾವು, ಅದೇ ಮುರುಡೇಶ್ವರ ಕಡಲ ತೀರದ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಇದು ಪ್ರವಾಸಿ ತಾಣ. ಇದು ಅರಬ್ಬಿ ಸಮುದ್ರದ ತೀರದಲ್ಲಿದೆ. ಇಲ್ಲಿನ ನೈಸರ್ಗಿಕ ಸೌಂದರ್ಯ ತುಂಬಾ ಚೆನ್ನಾಗಿದೆ. ಸಮುದ್ರದ ಅಲೆಗಳನ್ನು ನೋಡ್ಬೋದು, ಬಿಳಿ ಮರಳುಗಳು ಇದೆ, ಹಾಗೆ ಸೂರ್ಯೋದಯ ಸೂರ್ಯಾಸ್ತ ತುಂಬ ಈ ದೃಶ್ಯ ಉಂಟಲ್ಲ, ಮನಸ್ಸಿಗೆ ತುಂಬಾ ನಮಗೆ ಹಿತ ಕೊಡುತ್ತೆ. ಮಕ್ಕಳು ಶಾಲೆಗೆ ರಜಾ ಇದ್ದಾಗ ಅಥವಾ ನಮಗೆ ಕೆಲಸಕ್ಕೆ ರಜಾ ಇದ್ದಾಗ ವೆಕೇಷನ್ ಟೈಮಲ್ಲಿ ನೀವು ಖಂಡಿತ ಈ ಪ್ಲೇಸ್ಗೆ ಬರಬೇಕು. ಯಾಕಂದರೆ ಇಲ್ಲಿ ತುಂಬಾ ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ. ಯಾಕಂದರೆ ಕೆಲವ್ರಿಗೆ ಬೀಚ್ ಅಂದರೆ ತುಂಬಾ ಇಷ್ಟ, ಅಂಥವರಿಗೆ ಈ ಪ್ಲೇಸ್ ಅಂತೂ ಹೇಳಿ ಮಾಡಿಸಿದ್ದಂತ ಹೇಳ್ಬೋದು. ಹಾಗೆ ಮುರುಡೇಶ್ವರ ಮುರುಡೇಶ್ವರ ವಿಶ್ವದಲ್ಲೇ ಅತಿ ಎತ್ತರದ ಶಿವನ ಪ್ರತಿಮೆ ಇದೆ ಇಲ್ಲಿ. ಹಾಗೆ ಪ್ರವಾಸಿಗರು ಇಲ್ಲಿ ಬಂದು ತುಂಬಾ ಫೋಟೋನ ತೆಗೆಸ್ಕೊಳ್ತಾರೆ, ಇಲ್ಲಿ ಬೀಚಲ್ಲಿ ಸ್ನಾನ ಮಾಡ್ತಾರೆ, ಹಾಗೆ ಇಲ್ಲಿ ಬೋಟ್ ಬೋಟಿಂಗ್ ಮಾಡ್ತಾರೆ. ತುಂಬಾ ಖುಷಿಯಾಗುತ್ತೆ. ಯಾ ನೀವು ಈ ಈ ಕಡೆ ಬಂದರೆ, ನಮ್ಮದು ಉತ್ತರ ಕನ್ನಡ ಮುರುಡೇಶ್ವರ ಕಡೆ ಬಂದರೆ ದಯವಿಟ್ಟು ನೀವು ಈ ಪ್ಲೇಸನ್ನು ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ. ಹಾಗೆ ಇದ್ರ ಜೊತೆಗೆ ನೇತ್ರಾಣಿ ನೇತ್ರಾಣಿ ದ್ವೀಪ ಅಂತ ಹೇಳ್ತೀವಿ. ಇದನ್ನು ನಾವು ಪಿಜನ್ ಐಲ್ಯಾಂಡ್ ಅಂತ ಹೇಳಿಯೂ ಕರಿತೀವಿ. ಇದನ್ನು ಮುರುಡೇಶ್ವರದಿಂದ ಸುಮಾರು ಹತ್ತರಿಂದ ಹನ್ನೆರಡು ಕಿಲೋಮೀಟರು ದೂರದಲ್ಲಿದೆ. ಇದು ಸಮುದ್ರದ ಮಧ್ಯದಲ್ಲಿದೆ. ಸಮುದ್ರದ ಸುತ್ತಮುತ್ತ ಉಂಟಲ್ಲ ನೀರು ಉಂಟಲ್ಲ, ತುಂಬಾ ಇಲ್ಲಿ ಸ್ವಚ್ಛವಾಗಿದೆ. ಬಣ್ಣ ಬಣ್ಣದ ಮೀನುಗಳಿದೆ. ಇದನ್ನು ನೋಡಲಿಕ್ಕೇ ಎಷ್ಟು ಖುಷಿಯಾಗುತ್ತೆ ನೋಡಿ. ಇಲ್ಲಿ ಸ್ಕೂಬಾ ಡ್ರೈವಿಂಗ್ಸ್ ಇದೆ. ಎಲ್ಲರೂ ಇಲ್ಲಿಗೆ ಹೋಗ್ತಾರೆ. ಈ ಮುರುಡೇಶ್ವರದಿಂದ ಅವರನ್ನು ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ, ನೇತ್ರಾಣಿ ಐಲ್ಯಾಂಡ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸ್ಕೂಬಾ ಡ್ರೈವಿಂಗ್ ಮಾಡಿಸ್ತಾರೆ. ಅವರು ಆಲ್ರೆಡಿ ಅವರಿಗೆ ಬೇಕಾದಂಥ ಎಲ್ಲ ಐಟಮ್ಸ್ಗಳನ್ನು ಮೊದಲೇ ರೆಡಿ ಮಾಡಿಕೊಂಡು ಬೋಟಲ್ಲಿ ತಗೊಂಡು ಜನರನ್ನ ಕರ್ಕೊಂಡು ಬೆಳಿಗ್ಗೆ ಬೇಗನೆ ಕರ್ಕೊಂಡು ಹೋಗ್ತಾರೆ. ಒಂದು ಏನು ಸೆವೆನ್ ಓ ಕ್ಲಾಕ್ಗೇನೋ ಸ್ಟಾರ್ಟ್ ಆಗುತ್ತೆ, ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಹತ್ತು ಹನ್ನೆರಡು ಕಿಲೋಮೀಟ್ರ್ ದೂರಕ್ಕೆ ಹೋಗಬೇಕು, ಅದು ಸಮುದ್ರದ ಮಧ್ಯಕ್ಕೆ ಹೋಗಬೇಕು. ಅಲ್ಲಿ ಸ್ಕೂಬಾ ಡ್ರೈವಿಂಗ್ ಮಾಡ್ತಾರೆ. ಈ ದೃಶ್ಯನೆಲ್ಲ ನೀವು ಒಂದ್ಸಾರಿ ನೋಡಬೇಕು, ತುಂಬಾ ಚೆನ್ನಾಗಿದೆ. ಆ ನೀರು ಆಗ್ಬೋದು, ಆ ನೋಡಿ ನೀವು ಆ ಬೆಟ್ಟ ಥರ ಕಾಣಿಸ್ತಾ ಇದೆ ನೋಡಿ, ಅದನ್ನೆಲ್ಲ ನೀವು ನೋಡಬೇಕು. ಮನಸ್ಸಿಗೆ ಅದು ಎಷ್ಟು ಖುಷಿ ಕೊಡುತ್ತೆ ಅಂತ ಹೇಳಿದರೆ, ಆ ಪ್ಲೇಸ್ನೆಲ್ಲ ಒಂದ್ಸರಿ ನಾವು ವಿಸಿಟ್ ಮಾಡಿದಾಗ ಗೊತ್ತಾಗುತ್ತೆ ಅದು ಎಷ್ಟು ಖುಷಿ ಕೊಡುತ್ತೆ ಅಂತೇಳಿ.
ನೋಡಿ ಒಂದ್ಸರಿ ನೀವು ನೋಡಿ, ಎಲ್ಲದನ್ನು ನೋಡಿ. ನಾನು ಎಷ್ಟು ಕ್ಲಿಯರಾಗಿ ನಿಮಗೆ ಹಾಕಿದ್ದೀನಿ ನೋಡಿ ವೀಡಿಯೋಸ್ನ. ಇದನ್ನೆಲ್ಲ ನೋಡ್ತಾ ಇದ್ರೆ ಇತ್ತಲ್ಲ, ಮನಸ್ಸಿಗೆ ಎಷ್ಟೇ ಒಂದು ಬೇಜಾರಿದ್ರೂ, ಏನೇ ನಮಗೊಂದು ಕಷ್ಟಗಳಿದ್ರೂ ಇವುಗಳನ್ನೆಲ್ಲ ನೋಡ್ತಾ ಇದ್ರೆ ಉಂಟಲ್ಲ, ನಾವು ಅದನ್ನೆಲ್ಲ ಮರ್ತು ಹೋಗ್ತೀವಿ. ಅಷ್ಟು ಮನಸ್ಸಿಗೆ ಖುಷಿ ಕೊಡುತ್ತೆ. ಈ ಸ್ಕೂಬಾ ಡ್ರೈವಿಂಗ್ ಕೂಡ ಹಾಗೆ ನೀರು ಒಳಗಡೆ ಹೋಗೋದೆಲ್ಲ ತುಂಬಾ ಖುಷಿಯಾಗುತ್ತೆ. ಯಾಕಂತ ಹೇಳಿದರೆ ಆ ಮೀನುಗಳು, ಬಣ್ಣ ಬಣ್ಣದ ಮೀನುಗಳು ನಮ್ಮ ಸುತ್ತ ಎಲ್ಲ ತಿರುಗ್ತಾ ಇದ್ರೆ ಉಂಟಲ್ಲ, ಏನೋ ನಾವೇನೋ ಬೇರೆಯೇ ಪ್ರಪಂಚದಲ್ಲಿ ಇದ್ವಿ ಅನ್ನೋ ಅಂತೂ ಫೀಲ್ ಕೊಡುತ್ತೆ. ಹಾಗಾಗಿ ಒಮ್ಮೆ ಭೇಟಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಮುರುಡೇಶ್ವರ ಕಡಲ ತೀರ ನಮಗೆ ಶಾಂತಿ ಮತ್ತು ಧಾರ್ಮಿಕ ವಾತಾವರಣಕ್ಕೆ ಪ್ರಸಿದ್ಧ. ಆದರೆ ನೆತ್ರಾಣಿ ದ್ವೀಪ ಸಾಹಸ ಮತ್ತು ಸಮುದ್ರದ ಹಡಗಿನ ಸೌಂದರ್ಯಕ್ಕಾಗಿ. ನೋಡಿ, ಸಮುದ್ರದ ಒಳಗಿರೋ ಏನೆಲ್ಲ ಸೌಂದರ್ಯ ಇದೆ ನೋಡಿ, ಅದನ್ನೆಲ್ಲ ಸವಿಲಿಕ್ಕೆ ನಮಗೆ ಕಾಣಕ್ಕೆ ಸಿಗುತ್ತೆ. ಹಾಗಾಗಿ ಇದೆರಡು ಪ್ಲೇಸ್ನ ನೀವು ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಬೇರೆ ಟೈಮ್ ಸೀಸನ್ ಅನ್ಸೀಸನ್ ಟೈಮಲ್ಲೆಲ್ಲ ಏನೋ ಮೂರುವರೆ ಸಾವಿರ ತಗೊಳ್ತಾರೆ, ಬಟ್ ಸೀಸನ್ ಟೈಮಲ್ಲಿ ಫೈವ್ ತೌಸಂಡ್ ತಗೊಳ್ತಾರೆ. ಯಾಕಂದರೆ ಅವ್ರಿಗೂ ಸೀಸನ್ನೇ ಇರೋದಲ್ಲ, ಹಾಗಾಗಿ ಆವಾಗ ಫೈವ್ ತೌಸಂಡ್ ಪೇ ಮಾಡಬೇಕಾಗತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಒಂದ್ಸರಿ ಇದನ್ನೆಲ್ಲ ನಾವು ಜೀವನದಲ್ಲಿ ಒಂದ್ಸಾರಿ ಈ ಪ್ಲೇಸ್ಗಳನ್ನೆಲ್ಲ ನೋಡಬೇಕು, ಎಂಜಾಯ್ ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಒಂದು ರೌಂಡ್ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ ನೋಡಿ. ಆಕ್ಸಿಜನ್ ಎಲ್ಲ ಕೊಡ್ತಾರೆ, ನೀರೊಳಗಡೆ ಆಕ್ಸಿಜನ್ ಇರುತ್ತೆ, ಏನು ಭಯ ಇಲ್ಲ. ಅವರ ಇನ್ಸ್ಟ್ರಕ್ಷನ್ ಕೊಡ್ತಾ ಇರ್ತಾನೆ, ಯಾವ ಥರ ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅಂತೇಳಿ. ಆಲ್ರೆಡಿ ಮೊದಲೇ ಬೋಟಲ್ಲಿ ಎಲ್ಲ ಹೇಳಿರ್ತಾರೆ. ಆ ಜೊತೆಗೆ ಒಬ್ಬರು ಅವ್ರು ನಮ್ಮ ಜೊತೆನೇ ಇರ್ತಾರೆ, ಏನು ಭಯ ಇಲ್ಲ. ಅವರೆಲ್ಲ ಅದನ್ನು ನೋಡ್ಕೊಳ್ತಾರೆ. ನಮಗೇನಾದರೂ ಉಸಿರಾಡ್ಲಿಕ್ಕೆ ಪ್ರಾಬ್ಲಮ್ ಆದರೂ ಕೂಡ ಅವರು ಅಲ್ಲಿ ನೋಡ್ಕೊಳ್ತಾರೆ, ಮೇಲೆ ಕರ್ಕೊಂಡು ಬರ್ತಾರೆ. ಹಾಗೇನು ಪ್ರಾಬ್ಲಮ್ ಇಲ್ಲ, ತುಂಬಾ ಎಂಜಾಯ್ ಮಾಡ್ಬೋದು. ನೋಡ್ತಾ ಇರಿ, ಲೈಕ್.